ಮಾಡ್ತಾ ಈಗ ನಾನೇ ಆಗ್ಲೇ ಸ್ವಲ್ಪ ಎಲ್ಲ ಆಯ್ತಲ್ಲ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ ಡೈರೆಕ್ಟಾಗಿ ಮೀಟ್ ಮಾಡ್ತಿದ್ದೆ ಸರ ಆವಾಗ ತುಂಬಾ ಇದ್ರೆ ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಸುಮ್ಮನೆ ಅದು ಒಳ್ಳೇದು ಸುಮ್ನೆ ನೀವು ಮಾಡ್ತಾ ಇರೋದು ಒಳ್ಳೇದು ಅಷ್ಟೇ ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ ಒಂದ್ ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಬೈಬಹುದು ಕೆಟ್ಟ ಪದ ಯೂಸ್ ಮಾಡ್ಬೋದು ಸರ್ ಬಟ್ ಡಿ ಕೆ ಶಿವಕುಮಾರ್ ಪೇಪರ್ ಎಸಿದು ಪೇಪರ್ ಹಾಕೋದು ಬಡವರ್ ಕೊಟ್ಟು ಇದನ್ನೆಲ್ಲ ಮಾಡಲ್ಲ ಯಾರೇ ಹೋದ್ರು ದುಡ್ಡು ಕೊಡ್ತಾರೆ ಹೇಳಿದ್ರೆ ಸಾಕು ಅದನ್ನ ಹೇಳ್ತಾ ಇರೋದು ಬ್ರ್ಯಾಂಡ್ ಮಾಡ್ತಾ ಇದೀನಿ ಇದ್ದಾರೆ ಈಗ ನನ್ನ ಆಗ್ಲೇ ಸ್ವಲ್ಪ ಕಾಂಟ್ರವರ್ಸಿ ಆಯ್ತಲ್ಲ ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರದ್ರು ಆಗ ನಾನೆಲ್ಲ ಓಡಾಡ್ತಿದ್ದೆ ಸ್ವಾಮಿ ಅವ್ರ ಜೊತೆ ಆಗಿ ಮೀಟ್ ಮಾಡ್ತಿದ್ದೆ ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಅದು ಸುಮ್ಮನೆ ನೀವು ಅಷ್ಟೇ ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ ಒಂದ್ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಒಯ್ಬೋದು ಕೆಟ್ಟ ಪದಾರ್ಥ ಯೂಸ್ ಮಾಡ್ಬೋದು ಬಟ್ ಟಿ ಕೆಶೋಕುಮಾರ್ ತರ ಪೇಪರ್ ಎಸಿದು ಪೇಪರ್ ಹಾಕೋದು ಬಡವರ್ ಕೊಡೋದು ಇದನ್ನೆಲ್ಲಾ ಮಾಡಲ್ಲ ಯಾರೇ ಹೋದ್ರು ದುಡ್ಡ್ ಕೊಡ್ತಾರೆ ಅದ್ರ ದುಡ್ಡಿಸ್ಕೊಳಕ್ಕ ಅಂತಲ್ಲಾ ಹೇಳು ಹಿಂಗ ಟಿಕೆಟ್ ಬೇಕು ಹಾ ಸರಿ ಅವ್ರ ಒಬ್ರುದೇ ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು ಅದೇ ನಾನು ಹೇಳ್ತಾ ಇರೋದು ಅಂದಾನಿದ್ ಏನೂ ಇಲ್ಲಾ ನಮ್ ಬ್ರಾಂಡ್ ಮಾಡ್ತಾ ಇದೀನಿ ಮಾಡ ಈಗ ನಾನೇ ಆಗ್ಲೇ ಆ ಸ್ವಲ್ಪ ಕಾಂಟ್ರವರ್ಸಿ ಆಯ್ತಲ್ಲ ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರದ್ರು ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ ಮೀಟ್ ಮಾಡ್ತಿದ್ದೆ ಈಗಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಸುಮ್ನೆ ಮಾಡೋಣ ಏನ್ ಮಾಡೋಣ ಗೊತ್ತಾ ಒಂದ್ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಬೈಬೋದು ಕೆಟ್ಟ ಪದ ಯೂಸ್ ಮಾಡಬಹುದು ಬಟ್ ಟಿಕೆ ಶಿವಕುಮಾರ್ ತರ ಪೇಪರ್ ಎಸಿದು ಪೇಪರ್ ಹಾಕೋದು ಬಡವರು ಕೊಟ್ಟು ಎಲ್ಲ ಮಾಡಲ್ಲ ಯಾರೇ ಹೋದ್ರು ದುಡ್ಡು ಕೊಡ್ತಾರೆ ಟಿಕೆಟ್ ಬೇಕು ಅವ್ರದ್ದೊಬ್ರದೇ ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು ಅದೇ ನಾನು ಹೇಳ್ತಾ ಇರೋದು ಅಂದಾನೀಗೇ ಇಲ್ಲ ಬ್ರ್ಯಾಂಡ್ ಮಾಡ್ತಾ ಇದೀನಿ ಈಗ ನಾನೇ ಆಗ್ಲೇ ಸ್ವಲ್ಪ ಎಲ್ಲ ಆಯ್ತಲ್ಲ ಬಿಜೆಪಿಯವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ ಆಗಿ ಮೀಟ್ ಮಾಡ್ತಿದ್ದೆ ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಅದು ನೀವು ಅಷ್ಟೇ ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ ಒಂದ್ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ವ್ಯಕ್ತಿ ಪಾಪ ಬೈಬೋದು ಕೆಟ್ಟ ಪದ ಯೂಸ್ ಮಾಡ್ಬೋದು ಬಟ್ ಟಿಕೆ ಶಿವಕುಮಾರ್ ತರ ಪೇಪರ್ ಎಸಿದು ಪೇಪರ್ ಹಾಕೋದು ಬರ್ಡರ್ ಕೊಟ್ಟದು ಇದನ್ನೆಲ್ಲ ಮಾಡಲ್ಲ ಯಾರೇ ಹೋದ್ರು ದುಡ್ಡು ಕೊಡ್ತಾರೆ ಅದ್ರ ದುಡ್ಡು ಟಿಕೆಟ್ ಬೇಕು ಅವ್ರದೊಬ್ರದೇ ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು